ನಮಸ್ತೆ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಫೈರ್ ಬ್ಲೇಡ್ ತೊಗೊಂಡಾಗಿಂದ ಕಮೆಂಟ್ ಸೆಕ್ಷನಲ್ಲಿ ಡುಕಾಟಿಯಲ್ಲಿ, ಡೆವಿಲಲ್ಲಿ ಲೋ ಏನ್ರೋ ನಿಮ್ಮ ಗೋಳು ಲೋ, ತೋರಿಸ್ತಾರ ಗಾಡಿ ನೋಡ್ರು. ನಾನು ಏನು ತೋರಿಸ್ತಾ ಇರ್ತೀನೋ ಆ ಗಾಡಿ ಬಿಟ್ಬಿಟ್ಟು ಬೇರೆ ಎಲ್ಲ ಕೇಳ್ತಾ ಇರ್ತೀರ. ತಾರಿಯಲ್ಲಿ, ಹುಲಿಯಲ್ಲಿ, ಡುಕಾಟಿಯಲ್ಲಿ ಎಲ್ಲ ಅದು ಎಲ್ಲಿ ಬೇಕೋ ಅಲ್ಲಿ ಇರ್ತವೆ ಮ್ಯಾನ್, ವೈ ಟೆನ್ಷನ್. ನೋಡಿ ಇಲ್ಲೇ ಇದೆ ನಮ್ಮ ಡೆವೋ. ಏನು ಗುರು ಇದು, ಖಾಲಿ ರೋಡಲ್ಲಿ ನಿಲ್ಲಿಸ್ಬಿಟ್ರಂತೂ ಇದು ನೋಡ್ಕೊಂಡೇ ನಿಂತ್ಕೊಂಡ್ಬಿಡ್ಬೋದು ದಿನ ಫುಲ್ಲು. ಅಷ್ಟು ಚೆನ್ನಾಗೈತೆ ಗಾಡಿ ಇದು ಇಟಾಲಿಯನ್. ಅಕ್ಕನ್ ಒಂದೊಂದು ಕರುಗಳು ಸಖತ್ತಾಗಿ ಮಾಡವನೆ ಬ್ರೋ. ತೊಗೊಂಬಿಡಿ, ನಮ್ಮ ಜೊತೆ ತೊಗೋಬೇಕಾ ಗಾಡಿ ಜೊತೆನಾ? ಇಲ್ಲ ಇಲ್ಲ ಪರವಾಗಿಲ್ಲ, ನೀವು ತೊಗೊಳ್ಳಿ ನೀವು ತೊಗೊಳ್ಳಿ. ಸೊ ನಮ್ಮ ಡಿ ವಿ ಎನ್ಸ್ ಇದ್ದಾರೆ ಫ್ರಮ್ ಮಾಲೂರ್. ಮಾಲೂರ್ ಅಲ್ಲ ಬ್ರೋ? ಸೊ ಈ ಟಾರ್ ಕಲರು ನಮ್ಮ ಗಾಡಿ ಕಲರು ಒಂದೇ, ಬಟ್ ಆದ್ರೂ ಕನ್ ಕಿಲ್ಲರ್ ಲುಕ್ಕು ಗುರು Ducati. Rear two hundred section ಟೈರ್ಗೂ ಆ ಡಿಸೈನ್ಗೂ ಕಿಲ್ಲರಾಗಿ ಕಾಣಿಸುತ್ತೆ. ಸೊ ಈ ಟೈರ್ ಪ್ರೊಫೈಲ್ ಕೂಡ ತುಂಬ ಚೆನ್ನಾಗಿದೆ. ಇದು Rosso Corsa two full pivot ಆಗುತ್ತೆ, ಅದಕ್ಕೆ ಗಾಡಿ ಅಷ್ಟು ಬೇಗ ಲೆಫ್ಟ್ ರೈಟ್ ಎಳಿಬೋದು ಈ ಗಾಡೀಲಿ, ತುಂಬ ಈಸಿ. ಸೊ ಇವತ್ತು ನಮ್ಮ ಡೆವಿಲ್ನಲ್ಲಿ ರೇಸ್ ಮೋಡು ಮತ್ತು ಡುಕಾಟಿ ಲಾಂಚ್ ಕಂಟ್ರೋಲ್ ತೋರಿಸ್ಬಿಡ್ತೀನಿ ನಿಮಗೆ. ಬ್ರೋ ಆಯಿತಾ? ತೊಗೊಂಡ್ರಾ? ತೊಗೊಂಬಿಡಿ ತೊಗೊಂಬಿಡಿ ಬೇಗ. ಈ ಕಡೆಯಿಂದ ಅಂತೂ ಇನ್ನೂ ಭರ್ಜರಿಯಾಗಿ ಕಾಣಿಸುತ್ತೆ ಗಾಡಿ, ಯಾಕಂದರೆ ಕ್ಲಿಯರ್ ಕ್ಲಚ್ ಕವರ್ ಇದೆಯಲ್ಲ, ಆ ರೆಡ್ ಫ್ಲೈವೀಲ್ಗೂ ಈ ಎಕ್ಸಾಸ್ಟ್ಗೂ ನಮ್ಮ ಚಿಂದಿ ಚಿಂದಿ ಅನ್ಕೊಂಬಿಡಿ, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಬನ್ನಿ, ಬೇಜಾನ್ ನೋಡ್ಬಿಟ್ಟಿದ್ದೀರಾ ಆಲ್ರೆಡಿ ನಮ್ಮ ಡೆವಿಲ್ನ. ಯಾವ ರೇಂಜ್ಗೆ ನೋಡ್ಬಿಟ್ಟಿದ್ದೀರಾ ಅಂದರೆ ಬೋರ್ ಹೊಡೆದ್ಬಿಟ್ಟೈತೆ ಎಷ್ಟೋ ಜನಕ್ಕೆ. ಗುರು ಬೇರೆ ಏನಾನ ತೋರಿಸು ಗುರು, ಯಾವಾಗೂ ಡುಕಾಟಿ ನಮ್ಮ ಸೌಂಡ್ ಇಲ್ಲ, ಅದಿಲ್ಲ ಇದಿಲ್ಲ ಏನೇನೋ ಆಗ್ತಾಯಿದ್ದೀರಾ ಆಲ್ರೆಡಿ ಕಮೆಂಟ್ ಸೆಕ್ಷನಲ್ಲಿ. ಸೊ I think ನಮ್ಮ ಬೆಂಕಿ should be the answer for everything. Anyways, Devil is devil ಗುರು, ಇದನ್ನು ಬೇರೆ ಬೈಕ್ಸ್ಗೆ ಕಂಪೇರ್ ಮಾಡೋಕ್ಕಾಗಲ್ಲ, ಹೇಳ್ತೀನಿ. ಸೊ ಕರೆಂಟ್ಲಿ ಸ್ಪೋರ್ಟ್ ಮೋಡಲ್ಲಿದೆ. ಈಗ ನಾವು ರೇಸ್ ಮೋಡ್ಗೆ ಹಾಕ್ಕೊಳ್ಳೋಣ. ರೇಸ್. ಸೊ ನಾನು ಯಾವತ್ತೂ ರೇಸ್ ಮೋಡಲ್ಲಿ ಓಡಿಸೇ ಇಲ್ಲ. ಸೊ ರೇಸ್ ಮೋಡಲ್ಲಿ ಫ್ರಂಟ್ ಎ ಬಿ ಎಸ್ ಮಾತ್ರ, ರೇರ್ ಎ ಬಿ ಎಸ್ ಇರಲ್ಲ, ಆಫ್ ಆಗಿಬಿಡುತ್ತೆ. ಅದು ನಾವು ಬೇಕಂದ್ರೆ ಆನ್ ಮಾಡ್ಕೋಬೋದು ನೋಡಿ. ಆಮೇಲೆ ರೇಸ್ ಮೋಡಲ್ಲಿ ಈ ರೆಡ್ ಕಲರ್ ಇದು ಬರುತ್ತೆ, ಬೇರೆ ಎಲ್ಲದಕ್ಕೂ ಬ್ಲ್ಯಾಕ್ ಇರುತ್ತೆ. ಅಲ್ಲಿ ನೋಡಿ, ಇದಕ್ಕೆ ಮಾತ್ರ ರೆಡ್ ಲೈನ್ ಇದೆ. ಸೊ ರೇಸ್ ಮೋಡಲ್ಲಿ ಏನಂದರೆ ಗಾಡಿ ಫುಲ್ ಪವರು, ಆದಷ್ಟು ಕಮ್ಮಿ ಸೇಫ್ಟಿ, ಆ ಥರ ಇದೆ ಸೇಫ್ಟಿ, ಬಟ್ ಫುಲ್ ಕಮ್ಮಿ, ಎಲ್ಲ ಎಲೆಕ್ಟ್ರಾನಿಕ್ಸು ಮಿನಿಮಲ್ ಆಗಿರುತ್ತೆ. ಹೋಗೋಣ, ಒಂದು ಸ್ಪ್ರಿಂಟ್ ಹೋಗೋಣ. ಸ್ನೇಹಿತರೆ, ಅಪಘಾತ ಅನ್ನೋದು ಹೇಳಿ ಕೇಳಿ ಬರಲ್ಲ. ಒಂದೊಂದು ಸರಿ ನಮ್ಮ ಲೈಫ್ನಲ್ಲಿ ಎಲ್ಲ ಚೆನ್ನಾಗೇ ನಡೀತಾ ಇರುತ್ತೆ, ಇದ್ದಕ್ಕಿದ್ದಂಗೆ ಒಂದು ಅನ್ಫಾರ್ಚುನೇಟ್ ಇವೆಂಟು, ಒಂದು ಅನ್ಎಕ್ಸ್ಪೆಕ್ಟೆಡ್ ಇವೆಂಟ್ ನಡೆದ್ಬಿಡುತ್ತೆ. ಹಾಗಾದಾಗ ನಮ್ಮನ್ನೇ ನಂಬ್ಕೊಂಡಿರೋ ನಮ್ಮ ಫ್ಯಾಮಿಲಿ ಕಷ್ಟಕ್ಕೆ ಸಿಕ್ಕಾಕೊಳ್ಳುತ್ತೆ. Especially when you are the only person earning in your family. ನಿಮ್ಮನ್ನೇ ನಂಬ್ಕೊಂಡಿರುವಂತಹ ನಿಮ್ಮ ಜನ ತುಂಬ ನೋವು ಕಷ್ಟಗಳನ್ನ ಎದುರಿಸಬೇಕಾಗುತ್ತೆ. So there must always be a backup plan. ಇದು ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟು. ಸೊ ನಾನಿವತ್ತು ನಿಮಗೆ ಒಂದು ಸಾಲಿಡ್ ಬ್ಯಾಕಪ್ ಪ್ಲ್ಯಾನ್ ಹೇಳ್ತೀನಿ. ಅದೇನಪ್ಪ ಅಂದರೆ ಟರ್ಮ್ ಇನ್ಶೂರೆನ್ಸ್. ಏನಪ್ಪ ಇದು ಟರ್ಮ್ ಇನ್ಶೂರೆನ್ಸ್ ಅಂತ ನೀವು ಕೇಳಿದ್ರೆ, term insurance is a type of insurance policy that provides coverage to the policy holder for a certain term of years. In simple words, ನೀವು ಎಷ್ಟು ವರ್ಷಗಳ ಅವಧಿಗೆ ಈ ಟರ್ಮ್ ಇನ್ಶೂರೆನ್ಸ್ ತೊಗೊಂಡಿರ್ತೀರಾ ಅಷ್ಟರಲ್ಲಿ ಆ ನಡುವೆ ಏನಾದರೂ ನಿಮಗೆ ಒಂದು ಅನ್ಎಕ್ಸ್ಪೆಕ್ಟೆಡ್ ಈವೆಂಟ್ ಆದರೆ, ನಿಮಗೇನಾದರೂ ಆದರೆ, ನೀವು ಯಾರ್ಯಾರು ನಾಮಿನಿ ಹೆಸರುಗಳು ಕೊಟ್ಟಿರ್ತೀರಲ್ಲ ಅವ್ರಿಗೆಲ್ಲ ಒಂದು ಲಂಪ್ಸಮ್ ಅಮೌಂಟ್ ಸಿಗುತ್ತೆ. ಸೊ ಅಂಥ ಈವೆಂಟ್ಸ್ಗಳಲ್ಲಿ they will have an immediate backup. So ಈ ಟರ್ಮ್ ಇನ್ಶೂರೆನ್ಸ್ನಲ್ಲಿ ಮುಖ್ಯವಾಗಿ ಮೂರು ಥರ ಇದೆ. Regular term plan, return of premium term plan, hundred percent refund of premium at no cost ಅಂತ ಮೂರು ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ಸ್ ಇದ್ದಾವೆ. ಸೊ ಈ ರೆಗ್ಯುಲರ್ ಟರ್ಮ್ ಪ್ಲಾನಲ್ಲಿ ತುಂಬ ಸಿಂಪಲ್ಲು. ನೀವು ಒಂದು ಟರ್ಮ್ ಇನ್ಶೂರೆನ್ಸ್ ತೊಗೊಂಡಿರ್ತೀರಾ certain for a certain period of time. So ಆ ಸರ್ಟನ್ ಪೀರಿಯಡ್ ಆಫ್ ಟೈಮಲ್ಲಿ ನಿಮ್ಗೇನಾದರೂ ಆದರೆ ನೀವು ಯಾರ್ಯಾರು ನಾಮಿನೀಸ್ ಕೊಟ್ಟಿರ್ತೀರಾ ನಿಮ್ಮ ಇನ್ಶೂರೆನ್ಸಲ್ಲಿ ಅವ್ರಿಗೆಲ್ಲ ಒಂದು ಲಂಪ್ಸಮ್ ಅಮೌಂಟ್ ಹೋಗುತ್ತೆ. ಅಕಸ್ಮಾತ್ you survive this period of time, ನಿಮ್ಗೇನು ಆಗಿಲ್ಲ ಅಂದರೆ ನೀವು ಹಾಕಿರೋ ಪ್ರೀಮಿಯಮ್ಮು ನಿಮಗೆ ವಾಪಸ್ ಬರೋಲ್ಲ. ಅಂದರೆ ಮೆಚ್ಯೂರಿಟಿ ಅಮೌಂಟ್ ಅಂತಾರಲ್ಲ, so end of the term insurance plan ನಿಮ್ಗೆ ಆ ಮೆಚ್ಯೂರಿಟಿ ಅಮೌಂಟು ನಿಮಗೆ ಬರೋಲ್ಲ ವಾಪಸ್ಸು. ಈಗ return of premium term plan ನೋಡೋಣ. ಈ ಟರ್ಮ್ ಪ್ಲ್ಯಾನಲ್ಲಿ ಏನಾಗುತ್ತೆ, at the end of the policy period ನೀವೇನು ಪ್ರೀಮಿಯಂ ಕಟ್ಟಿರ್ತೀರಾ ಅದಷ್ಟು ನಿಮಗೆ ವಾಪಸ್ ಬರುತ್ತೆ, provided you have paid all the premiums regularly. ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ ಈಗ. ಸೊ ನೀವೊಂದು ಒನ್ ಕ್ರೋರ್ ಟರ್ಮ್ ಪ್ಲ್ಯಾನ್ ತೊಗೋತೀರಾ ಅಂತ ಇಟ್ಕೊಳ್ಳಿ. Five hundred rupees every month ಕಟ್ಕೊಂಡು ಹೋಗ್ತೀರಾ ನೀವು. ರೆಗ್ಯುಲರ್ ಟರ್ಮ್ ಪ್ಲ್ಯಾನಲ್ಲಿ ಏನಾಗುತ್ತೆ, end of the policy period ನಿಮಗೆ ಮೆಚುರಿಟಿ ಅಮೌಂಟು ಬರಲ್ಲ. ಬಟ್ ರಿಟರ್ನ್ ಆಫ್ ಪ್ರೀಮಿಯಂ ಪ್ಲಾನಲ್ಲಿ ಏನಾಗುತ್ತೆ, ನೀವು ಫೈವ್ ಹಂಡ್ರೆಡ್ ಕಟ್ಟೋ ಜಾಗದಲ್ಲಿ ತೌಸಂಡ್ ಕಟ್ಕೊಂಡು ಹೋಗಬೇಕು for the same one crore term plan for the same period of time. But at the end of the policy period ನಿಮಗೆ ನಿಮ್ಮ ಪ್ರೀಮಿಯಂ ಅಮೌಂಟು ವಾಪಸ್ ಬರುತ್ತೆ. ಸೊ ಬೇಸಿಕಲಿ ನೀವೇನು ಪ್ರೀಮಿಯಂ ಅಮೌಂಟ್ ಕಟ್ಟಿರ್ತೀರಾ ಮೈನಸ್ ಜಿ ಎಸ್ ಟಿ ಎಲ್ಲ ನಿಮಗೆ ವಾಪಸ್ ಬರುತ್ತೆ, provided you have paid all the premiums regularly. So ಇದು ಸೆಕೆಂಡ್ ಟೈಪ್. ಈಗ ಥರ್ಡ್ ಟೈಪ್ಗೆ ಹೋಗೋಣ, hundred percent refund of premium at no cost. So ಇದರಲ್ಲಿ ಏನಾಗುತ್ತೆ, policy holder has the option to exit the term plan at a certain age and get all the premiums he or she has paid minus the G S T. Simple ಆಗಿ ಹೇಳ್ಬೇಕಂದ್ರೆ ನೀವು ಕಟ್ಟಿರೋ ಪ್ರೀಮಿಯಮ್ಸು ಹಂಡ್ರೆಡ್ ಪರ್ಸೆಂಟು ನಿಮಗೆ ವಾಪಸ್ ಬರುತ್ತೆ. ಇದರಲ್ಲಿ ಅಡ್ವಾಂಟೇಜ್ ಏನಂದರೆ, ನೀವು ಒಂದು ರೆಗ್ಯುಲರ್ ಟರ್ಮ್ ಪ್ಲ್ಯಾನಲ್ಲಿ ಏನು ಕಟ್ಕೊಂಡು ಹೋಗ್ತಾ ಇರ್ತೀರಾ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡು ಅಷ್ಟೇ ಕಟ್ಟಬೇಕು. ಅದಕ್ಕೆ ಹೇಳಿದ್ದು ಅಟ್ ನೋ ಕಾಸ್ಟ್ ಅಂತ. ಸೊ ಪ್ರೀಮಿಯಂ ನೀವು ಅಷ್ಟೇ ಕಟ್ಕೊಂಡು ಹೋಗ್ತಿರ್ತೀರಾ, but then you have the additional option of exiting the term insurance early ನಿಮ್ಗೆ ಇಷ್ಟ ಇದ್ರೆ, and get a refund of all the premium you paid. ಆಮೇಲೆ ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ ಜೊತೆ ನೀವು ಅಡಿಷನಲ್ ರೈಡರ್ಸ್ ಕೂಡ ಪರ್ಚೇಸ್ ಮಾಡ್ಬೋದು to get a lump sum when any of these events occur. For example, an accidental death benefit rider, critical illness benefit rider, income benefit rider, accidental disability benefit rider. So these riders will give you an additional lump sum to you or your nominee when any of these events occur. So ಇವಾಗ ಎಲ್ಲಿ ತೊಗೊಳ್ಳೋದು ಈ ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ ಅಂತ ನೀವು ಕೇಳಿದ್ರೆ, Policy Bazaar. What is this Policy Bazaar? So Policy Bazaar ಅನ್ನೋದು ಒಂದು ಆನ್ಲೈನ್ ಮಾರ್ಕೆಟ್ ಇದ್ದಂಗೆ. ಸೊ ಆ ಮಾರ್ಕೆಟ್ನಲ್ಲಿ ನಿಮಗೆ ಸುಮಾರು ಇನ್ಶೂರೆನ್ಸ್ ಕಂಪ್ನಿಗಳು ಅವರವರ ಪಾಲಿಸಿನ ನಿಮಗೆ ಆಫರ್ ಮಾಡ್ತಾರೆ.
So you can compare and buy from fifty one insurers.
So once ನಿಮ್ಮ ರಿಕ್ವೈರ್ಮೆಂಟ್ನ ಅಪ್ಡೇಟ್ ಮಾಡಿದ್ರೆ ನಿಮಗೆ ಎಲ್ಲ ಕಂಪನಿಯವರು ಅವರವರ ಪಾಲಿಸಿನ ಆಫರ್ ಮಾಡ್ತಾರೆ. ಸೊ ನೀವು ಕಂಪೇರ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಬೆ ಯಾವುದು ಬೆನಿಫಿಟ್ ಅನ್ನೋದನ್ನ ನೀವು ಡಿಸೈಡ್ ಮಾಡಿಬಿಟ್ಟು ಆ ಪಾಲಿಸಿನ ಪರ್ಚೇಸ್ ಮಾಡ್ಬೋದು. ಸೊ ಪಾಲಿಸಿ ಬಜಾರ್ನ ಕೆಲವೊಂದು ಅಡ್ವಾಂಟೇಜಸ್ ನಿಮ್ಗೆ ಹೇಳ್ಬಿಡ್ತೀನಿ. They offer you low premium with high sum insured. For example, ನೀವು ಒನ್ ಕ್ರೋರ್ ಪ್ಲಾನ್ನ as low as four seventy three rupees per ಮಂತ್ಗೆ purchase ಮಾಡ್ಬೋದು. ಮೈನ್ ಆಗಿ ಏನಂದರೆ ನಿಮಗೆ twenty four bar seven claim assistance Policy Bazaar ಕಡೆಯಿಂದನೇ ನಿಮಗೆ ಸಿಗುತ್ತೆ. ನೀವು ಇನ್ಶೂರರ್ನ ಕಾಂಟ್ಯಾಕ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಆಮೇಲೆ ಪಾಲಿಸಿ ಬಜಾರ್ನಲ್ಲಿ up to eighty years coverage ಇದೆ ನಿಮಗೆ. ಆಮೇಲೆ ನಿಮಗೆ ಇವ್ರು ಕೊಡೋ term plans it covers fifty nine critical illness with the help of a rider. ಆಮೇಲೆ ಪಾಲಿಸಿ ಬಜಾರ್ ಒಂದು ಆನ್ಲೈನ್ ಪೋರ್ಟಲ್ ಆಗಿರೋದ್ರಿಂದ ನಿಮಗೆ ಈ ಅಡಿಷನಲ್ ಕಾಸ್ಟ್ಸ್ ಬೀಳಲ್ಲ. ಸಪೋಸ್ ನೀವು ಒಂದು ಆಫ್ಲೈನ್ ಏಜೆಂಟ್ ಅವ್ರ ಬ್ಯಾಂಕಿಂದ ತೊಗೊಂಡ್ರೆ ಅವರ ಮಾರ್ಜಿನ್ನು ಎಕ್ಸ್ಟ್ರಾ ಇರುತ್ತೆ. ಸೊ ಅದೆಲ್ಲ ನೀವು ಅವಾಯ್ಡ್ ಮಾಡ್ಬೋದು. ಅದಕ್ಕೇ ಇವರ ಪ್ರೀಮಿಯಮ್ಸು ಆಫ್ಲೈನ್ ಏಜೆಂಟ್ಸ್ಗಿಂತ ಕಮ್ಮಿ ಇರುತ್ತೆ. ಅಷ್ಟಲ್ಲದೆ ನಿಮಗೆ ಡೆಡಿಕೇಟೆಡ್ ರಿಲೇಷನ್ಶಿಪ್ ಮ್ಯಾನೇಜರ್ ಕೂಡ ಇರ್ತಾರೆ ಫಾರ್ ಎನಿ ಅಸಿಸ್ಟೆನ್ಸ್. ಆಮೇಲೆ ಮುಖ್ಯವಾಗಿ ಅಕಸ್ಮಾತ್ ನಿಮಗೆ ಆನ್ಲೈನ್ ಪೋರ್ಟಲಲ್ಲಿ ಅಷ್ಟೊಂದು ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂದರೆ, Policy Bazaar representatives would visit your home for any selection, documentation, claims or any other process. ನಿಮ್ಮ ಮನೆಗೆ ಬಂದು ಅವರು ನಿಮಗೆ ಅಸಿಸ್ಟ್ ಮಾಡ್ತಾರೆ. So what are you waiting for? ನನ್ನ ಡಿಸ್ಕ್ರಿಪ್ಷನಲ್ಲಿ ಪಾಲಿಸಿ ಬಜಾರ್ ಮತ್ತು ಈ ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ಸ್ದೆಲ್ಲ ಲಿಂಕ್ ಇದೆ. Click on the link to secure your future now.
ಹೋಗೋಣ, ಒಂದು ಸ್ಪ್ರಿಂಟ್ ಹೋಗೋಣ. ಯಾವುದೋ ಗಾಡಿ ಬರ್ತಾ ಇದೆಯಲ್ಲಪ್ಪ. ಏನು ಗುರು ಪವರ್ ಅದು, ಯಪ್ಪ ಪವರ್ ಪವರ್ ಹೌಸ್ ಗುರು ಇದು, ಪವರ್ ಹೌಸು. ಮಾ ಕಿತ್ಕೊಂಡು ಹೋಗುತ್ತೆ ಗಾಡಿ ಮಾತ್ರ. ಬನ್ನಿ, ರೋಡ್ ಸೆಕ್ಯೂರ್ ಇದೆ, ಮಾಡೋಣ ಇನ್ನೊಂದು ಸ್ಪ್ರಿಂಟು. Race mode. So ನಾನು ಯೂಶ್ವಲಿ ಟ್ರಾಫಿಕ್ ರೋಡ್ಸಲ್ಲಿ ರೇಸ್ ಮೋಡಲ್ಲಿ ಓಡಿಸಲ್ಲ, ತುಂಬ ಡೇಂಜರು. ಅಂದರೆ ಸಿಕ್ಕಾಪಟ್ಟೆ ಪವರ್ ಅಲ್ಲ, ಸೇಫ್ಟಿ ತುಂಬ ಕಮ್ಮಿ ಇರುತ್ತೆ. ಏನಪ್ಪ ಈ ರೋಡಲ್ಲೂ ಟ್ರಾಫಿಕ್ ಸ್ಟಾರ್ಟ್ ಆಗ್ಬಿಡೈತೆ ಆಲ್ರೆಡಿ.
ಚಿಂದಿ ಚಿಂದಿ. ಬೆಳಕು ಫುಲ್ಲು ಹೋಗ್ತಾ ಇದೆ. ಇನ್ನೇನು ಇನ್ನೊಂದು ಸ್ಪ್ರಿಂಟ್ ಹಾಕ್ಕೊಳ್ಳೋಣ. ಜನ ಅವ್ರಿಗುರು ಬರ್ತಾವ್ರೆ ಆ ಕಡೆಯಿಂದ ಈ ಕಡೆಯಿಂದ, ಸುಮ್ಮನೆ ರಿಸ್ಕು. ಮಾ ಫುಲ್ ಪಿನ್ ಮಾಡಿ ಕೂತ್ಕೊಂಡ್ರೆ ಮೆಂಟಲ್ ಗಾಡಿ ಗುರು ಇದು. ಎಂಥ ಅಡ್ರಿಲ್ಲ ನಿನ್ಗೆ ಗೊತ್ತಾ ಇದು. ಇದರಲ್ಲಿ ವೀಲಿ ಹಂಗೆ ವರ್ರಂತ ಎತ್ಬಿಡುತ್ತೆ. ಸೊ ನಮ್ಮ ಇನ್ಲೈನ್ ಫೋರು ಅದರಲ್ಲೆಲ್ಲ ವೆಯ್ಟ್ ಮಾಡಬೇಕು ಪವರ್ ಸಿಗೋಕ್ಕೆ, ಒಂದು six thousand seven thousand R P ಎಮ್ವರೆಗೂ. ಇದರಲ್ಲಿ ವೆಯ್ಟ್ ಗೀಟೆಲ್ಲ ಸೀನೇ ಇಲ್ಲ ಮಾ, full all out power, everywhere power ಗುರು ಇದು. ಥರ ಸೂಪರ್ ಚಾರ್ಜರ್ ಥರ ಗಾಡಿ ಇದು. ಆ ವಿ ಫೋರ್ ದಮ್ಮು ಅನ್ಮ್ಯಾಚ್ಡ್. ಆಹಾ ಸ್ನೇಹಿತರೆ, ನಿಮ್ಗೊಂದು ಸಜೆಷನ್ ಕೊಡ್ತೀನಿ. ಈ ಥರ ಬೈಕ್ಸ್ ತೊಗೊಳಕ್ಕೆ ಮುಂಚೆ ಫಸ್ಟ್ ಈ ಥರ ರೋಡ್ ತೊಗೊಳ್ಳಿ, <laughs> ಇಲ್ಲಾಂದರೆ ವೇಸ್ಟ್ ಗುರು ಈ ಥರ ಬೈಕೆಲ್ಲ ತೊಗೊಳೋದು. ರೋಡ್ ಇಲ್ಲಾಂದರೆ ಇದನ್ನ ಹಿಡ್ಕೊಂಡು ಏನೂ ಅಲ್ಲಾಡ್ಸೋಕ್ಕಾಗಲ್ಲ ನೀವು.
So what are you waiting for? ನನ್ನ ಡಿಸ್ಕ್ರಿಪ್ಷನಲ್ಲಿ ಪಾಲಿಸಿ ಬಜಾರ್ ಮತ್ತು ಈ ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ಸ್ದೆಲ್ಲ ಲಿಂಕ್ ಇದೆ. Click on the link to secure your future now.